ಮುಡಾ ಪ್ರಕರಣದ ವಿಚಾರಣೆ ಜನವರಿ 25ಕ್ಕೆ ಮುಂದೂಡಿಕೆಯಾಗಿದೆ. ಒಂದು ಕಡೆ ಜನವರಿ 25ಕ್ಕೆ ಹೈಕೋರ್ಟ್ ಮುಂದೂಡಿದೆ. ಇದನ್ನು ಪ್ರತಿವಾದಿಗಳಿಗೆ ನೋಟಿಸನ್ನು ಕೊಟ್ಟು ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. A4 Devaraju ಪರವಾಗಿ ವಕೀಲ ದುಷ್ಯಂತ್ ದವೆ ವಾದವನ್ನು ಮಂಡಿಸ್ತಾರೆ ಇವತ್ತು. ಸಿದ್ದರಾಮಯ್ಯ ಅವರ ಪರವಾಗಿ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡಿಸ್ತಾರೆ. ಸರ್ಕಾರದ ಪರವಾಗಿ ಹಿರಿಯ ವಕೀಲ ಕಪಿಲ್ ಸಿಬಲ್ ವಾದವನ್ನು ಮಂಡಿಸ್ತಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಪರವಾಗಿ ಮಣಿಂದರ್ ಸಿಂಗ್ ಇವತ್ತು ವಾದವನ್ನು ಮಂಡಿಸ್ತಾರೆ. ದುಷ್ಯಂತ್ ದವೆ ಅವರ ವಾದ ಇಷ್ಟೇ ಇದ್ದದ್ದು. ನೋಡಿ, ದೇವರಾಜು ಅವರಿಗೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ಪ್ರಾಸಿಕ್ಯೂಷನ್ ಅನುಮತಿಸಲಾಗಿದೆ, ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಾಗಿದೆ, ಏಕಸದಸ್ಯ ಪೀಠ ನೋಟಿಸನ್ನು ಜಾರಿ ಮಾಡಿದೆ ಅಷ್ಟೇ, ನನ್ನ ವಾದವನ್ನು ಆಲಿಸದೆಯೇ ತನಿಖೆಗೆ ಆದೇಶವನ್ನು ಕೊಟ್ಟುಬಿಟ್ರು. ನನ್ನ ವಾದವನ್ನು ಕೇಳದೆ ತನಿಖೆಗೆ ಹೇಗೆ ಆದೇಶ ಕೊಡಕ್ಕೆ ಬರುತ್ತೆ? ಈ ಸಂಬಂಧ supreme court ನಿಂದ ಹಲವಾರು ಆದೇಶಗಳಿವೆ. ಪೀಠ ಹೇಳುತ್ತೆ, ನಾವು ಏಕಸದಸ್ಯ ಪೀಠದ ವಿಚಾರಣೆಯಲ್ಲಿ ಮಧ್ಯಪ್ರವೇಶ ಮಾಡೋಕ್ಕಾಗಲ್ಲ. ದವೆ ಹೇಳ್ತಾರೆ, ನಮಗೆ ರಕ್ಷಣೆ ಒದಗಿಸ್ಬೇಕು ಸ್ವಾಮಿ, ನಾವು ಮಧ್ಯಪ್ರವೇಶ ಮಾಡಬೇಕು ಅಂತ ಕೇಳ್ತಾ ಇಲ್ಲ, ಇಲ್ಲಿ ರಕ್ಷಣೆ ಬೇಕು ಅಂತ ಕೇಳ್ತಾ ಇದ್ದೀವಿ, ನೀವು ಇಂಟರ್ಫಿಯರ್ ಆಗಿ ಅಂತ ನಾವು ಕೇಳ್ತಾ ಇಲ್ಲ. ದವೆ ಅವರು ಹೇಳ್ತಾರೆ, ಪೀಠದ ಮುಂದೆ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ತನಿಖೆಗೆ ಅನುಮತಿ ಕೊಡಬೇಕಾ ಬೇಡವಾ ಅನ್ನೋ ವಿಚಾರ ಇತ್ತು. ಆದರೆ ನಮ್ಮ ಬಗ್ಗೆ ಸಿದ್ದರಾಮಯ್ಯನವರು ಫೋಕಸ್ ಮಾಡ್ಕೊಂಡು ಅವ್ರು ಹೇಳ್ತಾ ಇದ್ರು, ನಮ್ಮ ಕಥೆ ಏನಿತ್ತಿಲ್ಲಿ, ನಮ್ಮ ಬಗ್ಗೆ ಏಕಸದಸ್ಯ ಪೀಠ ಅಭಿಪ್ರಾಯವನ್ನು ನೀಡಿ ತನಿಖೆಗೆ ಆದೇಶವನ್ನು ಕೊಟ್ಟುಬಿಟ್ಟಿದೆ, ನಮ್ಮ ವಾದ ಕೇಳಬೇಕಾಗಿತ್ತಲ್ವ, ಅಟ್ಲೀಸ್ಟು ಸಿಂಗಲ್ ಬೆಂಚು ಕೇಳಿಲ್ಲ. ಭೂಮಿ ಹೇಗೆ ದೇವರಾಜು ಅವರಿಗೆ ಬಂದಿದೆ ಎಂಬುದನ್ನು ವಿವರಿಸ್ತಾ ಇದ್ರು ದವೆ ಅವರು. ತಿರ್ಗಾ ದವೆ ಏಕಸದಸ್ಯ ಪೀಠದ ಮುಂದೆ ಅರ್ಜಿದಾರರು ಸಂಪೂರ್ಣ ವಿಚಾರಗಳನ್ನೇ ಮಂಡಿಸಿಲ್ಲ ಸ್ವಾಮಿ, ಅರ್ಜಿದಾರರು ಏಕಸದಸ್ಯ ಪೀಠವನ್ನು ದಾರಿ ತಪ್ಪಿಸಿದ್ದಾರೆ, ಇದಕ್ಕಾಗಿ ನಾನು ಏಕಸದಸ್ಯ ಪೀಠದ ಬಗ್ಗೆ ಆಕ್ಷೇಪಣೆ ಮಾಡಲ್ಲ. ಹೈಕೋರ್ಟ್ ಏಕಸದಸ್ಯ ಪೀಠ ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ತಡೆ ನೀಡಲು ಮಧ್ಯಪ್ರವೇಶ ಸಾಧ್ಯವಿಲ್ಲ, ನೀವು ಬೇಕಾದರೆ ಏಕಸದಸ್ಯ ಪೀಠಕ್ಕೆ ಮನವಿ ಸಲ್ಲಿಸಬಹುದು ಅಂತ ನ್ಯಾಯಮೂರ್ತಿಗಳು ಹೇಳ್ಬಿಡ್ತಾರೆ. NV Anjaria ನ್ಯಾಯಮೂರ್ತಿಗಳು, ದೇವರಾಜು ಅವರಿಗೆ 80 ವರ್ಷ ಆಗಿದೆ, ಅವರು ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಎದುರಿಸೋಕ್ಕೆ ಸಾಧ್ಯನೇ ಇಲ್ಲ ಸ್ವಾಮಿ, ದವೆ ಹೇಳ್ತಾರೆ. CBI ತನಿಖೆಗೆ ಕೋರಿರತಕ್ಕಂಥ ಅರ್ಜಿಯ ವಿಚಾರಣೆ ಇದು ಸೂಕ್ತ ಅಲ್ಲ. ದವೆ ಪ್ರಕರಣಕ್ಕೆ ಸಂಬಂಧಿ ಬೆಳವಣಿಗೆಯಾಗಿ 24 ವರ್ಷಗಳು ಕಳೆದಿವೆ. ಹೀಗಾಗಿ ದವೆ ಹೇಳ್ತಾರಲ್ಲಿ, ಪ್ರಕರಣಕ್ಕೆ ಸಂಬಂಧವಾಗಿ ಬೆಳವಣಿಗೆಗಳು ನಡೆದು 24 ವರ್ಷ ಆಗಿದೆ, ಹೀಗಾಗಿ CBI ತನಿಖೆಗೆ ಕೋರಿರ್ತಕ್ಕಂಥ ಅರ್ಜಿ ವಿಚಾರಣೆ ಅವಶ್ಯಕತೆಯೇ ಇಲ್ಲ. A4 Devaraju ಪರವಾಗಿ ವಕೀಲ ದುಷ್ಯಂತ್ ದವೆ ವಾದವನ್ನು ಮಾಡ್ತಾರೆ. ಸಿದ್ದರಾಮಯ್ಯ ಅವರ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಾಡ್ತಾರೆ. ಸಿಂಘ್ವಿ ಅವರು ಹೇಳ್ತಾರೆ, ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಸೆಕ್ಷನ್ 17A ಉಲ್ಲಂಘನೆ ಮಾಡಿದ್ದಾರೆ ಇಲ್ಲಿ, ಇದನ್ನು ಸಿಂಗಲ್ ಬೆಂಚ್ ಎತ್ತಿ ಹಿಡಿಯುತ್ತೆ. ರಾಜ್ಯಪಾಲರು ಸಂಪುಟ ಸಲಹೆಯ ಅನುಸಾರ ನಡೆದುಕೊಳ್ಬೇಕಾಗತ್ತೆ, CM ಸಂಪುಟವನ್ನು ಮುನ್ನಡೆಸ್ತಾರೆ ಅಂತ ಹೇಳಿ ಪೀಠ ರಾಜ್ಯಪಾಲರ ಅನುಮತಿಯನ್ನು ಎತ್ತಿ ಹಿಡಿದುಬಿಟ್ಟಿದೆ. CM leader ಇರ್ತಾರೆ ಅಲ್ಲಿ ಸಂಪುಟದ್ದು, ಅದನ್ನೇ ಯಾಕೆ ಕೇಳಬೇಕು ಅಂತ ಹೇಳಿ ರಾಜ್ಯಪಾಲರ ಅನುಮತಿ ಕೊಟ್ಟುಬಿಡ್ತಾರೆ.
ಸಿಎಂಗೆ ನೋಟಿಸ್ ಕೊಟ್ಟಿರೋದು ಸರಿಯಲ್ಲ. 17A ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೊಟ್ಟಿರ್ತಕ್ಕಂತಹ ಅನುಮತಿ ಕಾನೂನುಬದ್ಧವೇ ಅಲ್ಲ. ಸರ್ಕಾರದ ಪರವಾಗಿ ಕಪಿಲ್ ಸಿಬಲ್ ಅವರು ವಾದವನ್ನು ಮಂಡಿಸ್ತಾರೆ. ಮುಖ್ಯಮಂತ್ರಿ ಅವರನ್ನು ರಾಜ್ಯಪಾಲರು ಆಯ್ಕೆ ಮಾಡಿಲ್ಲ, ಹೀಗಾಗಿ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಆದೇಶ ಮಾಡುವ ಅಧಿಕಾರವೇ ರಾಜ್ಯಪಾಲರಿಗಿರಲ್ಲ. ಸರ್ಕಾರಿ ಅಧಿಕಾರಿಗಳಾದರೆ ನೇಮಕ ಮಾಡಿದವರು ತನಿಖೆಗೆ ಅನುಮತಿಯನ್ನು ಕೊಡಬಹುದು. ತನಿಖೆಗೆ ಅನುಮತಿ ನೀಡಿರ್ತಕ್ಕಂಥ ಕ್ರಮ ಸರಿಯಲ್ಲ. ಈ ರೀತಿ ಮುಖ್ಯಮಂತ್ರಿ ವಿರುದ್ಧದ ತನಿಖೆಗೆ ಆದೇಶವನ್ನೇ ಕೊಡಬಾರದು. ಈ ರೀತಿ ಮಾಡಿದ್ರೆ ರಾಷ್ಟ್ರದಲ್ಲಿ ಅರಾಜಕತೆ ಉಂಟಾಗ್ಬಿಡುತ್ತೆ. ಸಿಎಂ ಪದಚ್ಯುತಿ ಅಧಿಕಾರ ಇರೋದು ಸ್ಪೀಕರ್ ಅವರಿಗೆ ಮಾತ್ರ, ರಾಜ್ಯಪಾಲರಿಗಲ್ಲ. ಇದು supreme court ನ ಇವತ್ತಿನ ತೀರ್ಪು. ಈ ಕೇಸಲ್ಲಿ ವರದಿ ಇಲ್ಲದೇನೆ ಪ್ರಾಥಮಿಕ ತನಿಖೆಗೆ ಅನುಮತಿಯನ್ನು ಕೊಡಲಾಗಿದೆ. ಇಲ್ಲಿ ಸಾಂವಿಧಾನಿಕ ಪ್ರಶ್ನೆಗಳಿಗೆ ಹೈಕೋರ್ಟ್ ಉತ್ತರವನ್ನು ಕೊಡಬೇಕು ಅಂತ ಕೂಡ ಇಲ್ಲೊಂದು ವಾದ ಕೇಳಿ ಬಂದಿದೆ.